ಇತ್ತ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ ಬಿ ಜೆ ಪಿ ನಾಯಕರು ಮತ್ತು ಜೆ ಡಿ ಎಸ್ ನಾಯಕರು ಐದು ಗ್ಯಾರಂಟಿಗಳನ್ನು ಕೊಟ್ಟು ಸಿದ್ದರಾಮಯ್ಯ ಆರ್ಥಿಕತೆಯನ್ನು ಹಾಳು ಮಾಡ್ತಾ ಇದ್ದಾರೆ ಅಂತೆಲ್ಲ ಬೊಂಬಡ ಬಜಾಯಿಸ್ತಾ ಇರ್ತಾರೆ. ಸಿದ್ದರಾಮಯ್ಯನವರು ಪೆದ್ದ ಅಂತ ಬೇರೆ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳ್ತಾರೆ. ಆರ್ ಅಶೋಕ್ ಅವರ ಈ ಮಾತಿಗೆ ಸಾರ್ವಜನಿಕರೇ ಕಮೆಂಟ್ಗಳ ಮೂಲಕ ಉತ್ತರವನ್ನು ಕೊಡ್ತಾರೆ. ಅಶೋಕ್ ಅವರೇ, ಸಿದ್ದರಾಮಯ್ಯನವರ ಹತ್ರ ಇರುವಂತಹ ಆರ್ಥಿಕ ಜ್ಞಾನದಲ್ಲಿ ಸ್ವಲ್ಪವೂ ನಿಮಗಿಲ್ಲ, ಯಾಕೆ ನೀವು ಈ ರೀತಿಯೆಲ್ಲ ಮಾತನಾಡಿ ಸುಮ್ಮನೆ ಜನಗಳ ಮುಂದೆ ಕಾಮಿಡಿಯಾಗಿ ಪೀಸ್ ಆಗ್ತೀರಿ ಅಂತೇಳಿ ಅಶೋಕ್ ಅವರ ವಿರುದ್ಧ ಕಮೆಂಟ್ ಮಾಡಿದ್ದನ್ನು ನಾವು ನೋಡಿದ್ದೀವಿ. ಇದು ಒಂದು ಕಡೆ. ರಾಜ್ಯದಲ್ಲಿರುವ ಬಿ ಜೆ ಪಿ ನಾಯಕರು ಸಿದ್ದರಾಮಯ್ಯನವ್ರನ್ನ ಮತ್ತು ಅವರ ಸರ್ಕಾರದ ಯೋಜನೆಗಳನ್ನು ಟೀಕೆ ಮಾಡ್ತಾ ಸಿದ್ದರಾಮಯ್ಯನವ್ರಿಗೆ ಆರ್ಥಿಕತೆಯನ್ನು ಸರಿದಾರಿನಲ್ಲಿ ಕೊಂಡೊಯ್ಯೋದಕ್ಕಾಗ್ತಾ ಇಲ್ಲ ಅಂತೆಲ್ಲ ಟೀಕೆ ಮಾಡ್ತಿದ್ರೆ, ಅತ್ತ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಸಿದ್ದರಾಮಯ್ಯನವ್ರಿಗೆ ಒಂದು ಪತ್ರ ಬರೀತಾರೆ. ಕೇಂದ್ರದ ಪ್ರೀ ಬಜೆಟ್ ಸಭೆಯಲ್ಲಿ ದಯವಿಟ್ಟು ಬಂದು ಭಾಗಿಯಾಗಿ ನಿಮ್ಮ ಸಲಹೆಗಳನ್ನು ಕೊಡಿ ಅಂತೇಳಿ ನಿರ್ಮಲಾ ಸೀತಾರಾಮನ್ ಅವರು ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಪತ್ರ ಬರೆದಿದ್ದಾರೆ. ಇದು ನಿಜಕ್ಕೂ ಕರ್ನಾಟಕದ ಬಿ ಜೆ ಪಿ ನಾಯಕರಿಗೆ ಮತ್ತು ಜೆ ಡಿ ಎಸ್ ನಾಯಕರಿಗೆ ಭಾರಿ ಮುಖಭಂಗ ಅಂತ ಹೇಳ್ಬೋದು. ಸಿದ್ದರಾಮಯ್ಯ ಆರ್ಥಿಕತೆಯನ್ನು ಹಾಳು ಮಾಡ್ತಾ ಇದ್ದಾರೆ ಅಂತ ಇವರು ಇಲ್ಲಿ ಅರ್ಚ್ಕೊತಾ ಇದ್ದಾರೆ. ಆದರೆ ನಿರ್ಮಲಾ ಸೀತಾರಾಮನ್ ಬನ್ನಿ, ದಯವಿಟ್ಟು ನಮ್ಮ ಪ್ರೀ ಬಜೆಟ್ ಸಭೆಯಲ್ಲಿ ನೀವು ಭಾಗಿಯಾಗಿ ಅಂತೇಳಿ ಸಿದ್ದರಾಮಯ್ಯನವರಿಗೆ ಆಹ್ವಾನವನ್ನು ಕೊಡ್ತಾ ಇದ್ದಾರೆ. ಅಲ್ಲಿಗೆ ಸಿದ್ದರಾಮಯ್ಯನವರ ಆರ್ಥಿಕ ಜ್ಞಾನ ಎಷ್ಟಿದೆ ಅನ್ನೋದು ಕೇಂದ್ರ ಬಿ ಜೆ ಪಿ ನಾಯಕರಿಗೆ ಗೊತ್ತಿದೆ. ಹೀಗಾಗಿ ಸಿದ್ದರಾಮಯ್ಯನವರಿಂದ ಸಲಹೆಯನ್ನು ಪಡೀಲಿಕ್ಕೆ ಈ ಸಭೆಗೆ ಅವರನ್ನು ಆಹ್ವಾನ ಕೊಟ್ಟೋದು. ಯಾಕಂದರೆ ಸಿದ್ದು ಸರ್ಕಾರ ಕಳೆದ ಒಂದು ವರ್ಷಗಳಿಂದ ಕರ್ನಾಟಕದಲ್ಲಿ ಜಾರಿಗೆ ಮಾಡಿರುವಂತಹ ಐದು ಗ್ಯಾರಂಟಿಗಳು, ಆ ಐದು ಗ್ಯಾರಂಟಿಗಳಿಗೆ ಐವತ್ತೇಳು ಸಾವಿರ ಕೋಟಿ ಖರ್ಚಾಗ್ತಾ ಇದೆ. ಆ ಐವತ್ತೇಳು ಸಾವಿರ ಕೋಟಿ ಖರ್ಚು ಮಾಡಿನೂ ಕೂಡ ಆರ್ಥಿಕತೆಗೆ ಧಕ್ಕೆ ಆಗದಂತೆ ಸಿದ್ದರಾಮಯ್ಯನವರು ಆರ್ಥಿಕ ಪರಿಸ್ಥಿತಿಯನ್ನು ಸರಿದಾರಿನಲ್ಲಿ ಕೊಂಡೊಯ್ತಾ ಇದ್ದಾರೆ. ಹೀಗಾಗಿ ನಿರ್ಮಲಾ ಸೀತಾರಾಮನ್ ಸಿದ್ದರಾಮಯ್ಯನವರ ಬಳಿ ಸಲಹೆಗಳನ್ನು ಪಡೆದು ಜುಲೈನಲ್ಲಿ ಮಂಡನೆ ಮಾಡಲಿರುವ ಬಡ್ಜೆಟ್ಗೆ ಸಿದ್ಧತೆಯನ್ನು ಆರಂಭಿಸಿದ್ದಾರೆ. ಇದು ಇವತ್ತು ರಾಷ್ಟ್ರ ರಾಜಕಾರಣದಲ್ಲಿ ಚರ್ಚೆ ಆಗ್ತಿರೋದು. ಕೇಂದ್ರ ಹಣಕಾಸು ಮಂತ್ರಿ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಯನ್ನು ಅವರ ಪ್ರೀ ಬಜೆಟ್ ಸಭೆಗೆ ಆಹ್ವಾನ ಕೊಡ್ತಾ ಇದ್ದಾರೆ ಅಂದರೆ ಸಿದ್ದರಾಮಯ್ಯನವರ ತಾಕತ್ತು ಎಷ್ಟಿರ್ಬೋದು? ಸಿದ್ದರಾಮಯ್ಯನವ್ರ ಬಗ್ಗೆ ಇಲ್ಲ ಸಲ್ಲದ ರೀತಿಯಲ್ಲಿ ಆಡ್ಕೊಳ್ಳುವಂತಹ B J P Karnataka B J P ನಾಯಕರು ಅವರ ಪಕ್ಷದ ನಿರ್ಮಲಾ ಸೀತಾರಾಮನ್ ಅವ್ರನ್ನ ನೋಡಿ ಸ್ವಲ್ಪ ತಿಳುವಳಿಕೆ ಕಲೀಲಿ ಅಂತೇಳಿ ಈಗ ಕಾಂಗ್ರೆಸ್ ನಾಯಕರು ಮತ್ತು ಸಿದ್ದರಾಮಯ್ಯನವರ ಅಭಿಮಾನಿಗಳು ಸಾಮಾಜಿಕ ಜಾಲತಾಣದಲ್ಲಿ ರಾಜ್ಯ ಬಿ ಜೆ ಪಿ ನಾಯಕರನ್ನು ತರಾಟೆಗೆ ತೆಗೆದುಕೊತಾ ಇದ್ದಾರೆ. ಆದರೆ ಒಂದಂತೂ ಸತ್ಯ, ಸಿದ್ದರಾಮಯ್ಯನವರು ಕಳೆದ ಹಲವು ವರ್ಷಗಳಿಂದ ಒಟ್ಟು ಹದಿನೈದು ಬಜೆಟ್ಗಳನ್ನು ಮಂಡನೆ ಮಾಡಿದ್ದಾರೆ. ಕರ್ನಾಟಕ ಇತಿಹಾಸದಲ್ಲಿ ಸಿದ್ದರಾಮಯ್ಯನವರೇ ಪ್ರಪ್ರಥಮ ಇಷ್ಟು ಬಜೆಟನ್ನು ಮಂಡಿಸಿರುವವರು. ಇದನ್ನು ಬಿಟ್ಟರೆ ರಾಮಕೃಷ್ಣ ಹೆಗಡೆ ಅವರು ಅತಿ ಹೆಚ್ಚು ಬಜೆಟನ್ನು ಮಂಡಿಸಿದಂಥವ್ರು. ಈಗ ಅವರ ರೆಕಾರ್ಡನ್ನು ಸಿದ್ದರಾಮಯ್ಯನವರು ಮುರಿದಾಯಿತು. ಈಗ ಮುಂದೆ ಇನ್ನೊಂದು ಬಜೆಟ್ ಮಂಡಿಸಿದ್ರೆ ಸಿದ್ದರಾಮಯ್ಯನವರ ದಾಖಲೆಯನ್ನು ಕರ್ನಾಟಕದ ಮಟ್ಟಿಗೆ ಮುರಿಯೋದು ಕಷ್ಟ. ಯಾಕಂದರೆ ಯಾರು ಕೂಡ ಹದಿನೇಳು ಬಜೆಟ್ ಮಂಡನೆ ಮಾಡುವಂತಹ ವ್ಯಕ್ತಿಗಳು ಸಿಗೋದು ಕಷ್ಟ ಕರ್ನಾಟಕದ ಈಗಿನ ಪರಿಸ್ಥಿತಿಯನ್ನು ನೋಡಿದ್ರೆ.
ಆ ರೆಕಾರ್ಡ್ ಬ್ರೇಕ್ ಮಾಡೋದು ಅಷ್ಟು ಸುಲಭ ಅಲ್ಲ ಅನ್ನೋ ಮಾತುಗಳು ಈಗ ಕೇಳಿ ಬರ್ತಾ ಇದೆ. ಕರ್ನಾಟಕದಲ್ಲಿ ಬಿ ಜೆ ಪಿ ನಾಯಕರು ಸಿದ್ದರಾಮಯ್ಯನವ್ರನ್ನ ಟೀಕೆ ಮಾಡ್ತಾ ಇದ್ದಾರೆ. ನಿರ್ಮಲಾ ಸೀತಾರಾಮನ್ ಸಿದ್ದರಾಮಯ್ಯನವ್ರನ್ನ ಗೌರವಪೂರ್ಣವಾಗಿ ಆಹ್ವಾನವನ್ನು ಕೊಟ್ಟು ತಮ್ಮ ದೊಡ್ಡತನವನ್ನು ಪ್ರದರ್ಶನ ಮಾಡಿದ್ದಾರೆ. ಸಿದ್ದರಾಮಯ್ಯನವರ ಆರ್ಥಿಕ ಜ್ಞಾನಕ್ಕೆ ನಿರ್ಮಲಾ ಸೀತಾರಾಮನ್ ಅವರೇ ಬೆರಗಾಗಿದ್ದಾರೆ ಅನ್ನೋದು ಈ ಒಂದು ವಿಚಾರದಿಂದ ಸ್ಪಷ್ಟವಾಗಿ ಅರ್ಥವಾಗ್ತಾ ಇದೆ.